ಎಷ್ಟು ರೋಡ್ ಸಮಸ್ಯೆ ಇದೆ, ಸರ್ವಿಸ್ ರೋಡ್ ಕ್ಲಿಯರ್ ಆಗಿಲ್ಲ. ಹುಣಸೆಗಡ್ಡೆಯಿಂದ ಬರೋ ರೋಡು ಬನ್ನಿ.
ಅತಿ ವೇಗದಿಂದ ಬಂದ KSRTC ಬಸ್ ಡಿಕ್ಕಿ, ವ್ಯಕ್ತಿ ಸಾವು. ಚಲಿಸುತ್ತಿದ್ದ ಪಾದಚಾರಿಯನ್ನು ಡಿಕ್ಕಿ ಹೊಡೆದ KSRTC ಬಸ್, ವ್ಯಕ್ತಿ ಸ್ಥಳದಲ್ಲೇ ಸಾವು. ಶಿವಮೊಗ್ಗದಿಂದ ಬೆಂಗಳೂರು ಹೆದ್ದಾರಿ ಅರಸೀಕೆರೆ ತಾಲೂಕಿನ ಬೆಳಗುಂಬ ಹೋಬಳಿ ಬಳಿ ಚಲಿಸುತ್ತಿದ್ದ ವ್ಯಕ್ತಿಯನ್ನು ವೇಗವಾಗಿ ಬಂದ KSRTC ಬಸ್ ಡಿಕ್ಕಿ ಹೊಡೆದ ಪರಿಣಾಮ ವ್ಯಕ್ತಿ ಸ್ಥಳದಲ್ಲೇ ಸಾವನ್ನಪ್ಪಿರುತ್ತಾನೆ. ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ನಡೆಯುವ ಹಿನ್ನೆಲೆ ಇದೇ ರೀತಿ ಅಪಘಾತಗಳು ಸಂಭವಿಸುತ್ತಿದ್ದವೆ. ಬೆಳಗುಂಬ ಬಳಿ ಆಗಾಗ ಅಪಘಾತಗಳು ಸಂಭವಿಸುತ್ತಿದ್ದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ರಾತ್ರಿ ನಡೆದ ಅಪಘಾತದಲ್ಲಿ ಸಾವನ್ನಪ್ಪಿದ ವ್ಯಕ್ತಿ ಬೆಳಗುಂಬ ಹೋಬಳಿಯ ಹುಣಸೆಕಟ್ಟೆ ನಿವಾಸಿಯಾದ ಬಸವರಾಜು, ಎಪ್ಪತ್ತು ವರ್ಷ ಎಂದು ಗುರುತಿಸಲಾಗಿದೆ. ಈ ಕಾರಣವಾಗಿ ಅರಸೀಕೆರೆಯ ಬೆಳಗುಂಬ ಹೋಬಳಿಯ ರಸ್ತೆಯಲ್ಲಿ ಅಪಘಾತಗಳು ಸಂಭವಿಸುತ್ತಿದ್ದಾರೆ ಎಂದು ಗ್ರಾಮಸ್ಥರು ಹಾಗೂ ಸ್ಥಳೀಯ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸುತ್ತಾರೆ.
ಈ ರೋಡಲ್ಲಿ ಇಲ್ಲಿಂದ ರಾಮಸಾಗರ ಬೆಳಗುಂಬ ಗೇಟಿಂದ ರಾಮಸಾಗರ ಮುರಾರ್ಜಿವರೆಗೂ ಎಷ್ಟು ರೋಡ್ ಸಮಸ್ಯೆ ಆಗಿದೆ.
ನಿಮ್ಮ ಹೆಸರೇನು?
ನಿರಂಜನ್ ಅಂತ ಸರ್.
ಮಾತಾಡಿ.
ಬೆಳಿಗ್ಗೆ ಬಂದು ನೋಡಿ ಎಷ್ಟು ರೋಡ್ ಸಮಸ್ಯೆ ಇದೆ. ಸರ್ವಿಸ್ ರೋಡ್ ಕ್ಲಿಯರ್ ಆಗಿಲ್ಲ. ಹುಣಸೆಗಡ್ಡೆಯಿಂದ ಬರೋ ರೋಡು ಬನ್ನಿ, ಮಳೆಯಿಂದ ಬಂದು ಗುಂಡಿ ಬಿದ್ದೋಗಿದೆ. ವಿಡಿಯೋ ಸಮೇತ ನನ್ನ ಹತ್ರ ಇದೆ, ತೋರಿಸ್ತೀನಿ. ಹೈವೇ ಮಾಡಿ ಹೈವೇ ಸರ್ವಿಸ್ ರೋಡ್ ಕಂಪ್ಲೀಟ್ ಮಾಡಿಲ್ಲ.
ಇದು
ನಮ್ಮೂರಿಂದ ಬಂದು ಬೈಪಾಸ್ ರೋಡಾಗ ಹೋಗ್ತಿದ್ದಾರೆ, ಬೇರೆ ರೋಡಲ್ಲಿ ಮಡ್ ರೋಡಾಗ ಹೋಗ್ತಿದ್ದಾರೆ ಜನ. ಅಲ್ಲಿಂದ ಬಂದು ಬೈಕ್ ಹತ್ತಕ್ಕಾಗಲ್ಲ, ಆಟೋ ಹತ್ತಕ್ಕಾಗಲ್ಲ.
ಈ ಆಕ್ಸಿಡೆಂಟ್ಗೆ ರೈಲ್ವೆನೇ ಕಾರಣ ಅಂತ ಹೇಳ್ತೀರಾ? ಹೈವೇದವರೇ ಕಾರಣ ಅಂತ ಹೇಳ್ತೀರಾ?
ಹೈವೇದವ್ರದೇ ಕಾರಣ ಸರ್, ಇನ್ಯಾರು ಹೇಳ ಸರ್. ಆರು ತಿಂಗಳಾಯ್ತೆ ಒನ್ ವೇ ಮಾಡಿ, ಆರು ತಿಂಗ್ ಎಷ್ಟು ದಿವಸ ಆಗಿದೆ, ಇನ್ನೂ ರೋಡ್ ಕ್ಲಿಯರ್ ಮಾಡ್ಕೊಟ್ಟಿಲ್ಲ. ಹೆಂಗ್ ಓಡಾಡ್ತಾರೆ ಜನ? ಡಬಲ್ ರೋಡ್ ಎರಡು ಆಕ್ಸ್ ಮೊನ್ನೆ ಏನೋ ಆಕ್ಸಿಡೆಂಟ್ ಆಗಿದೆ ಇಲ್ಲಿ ಇಲ್ಲಿ ಇದೇ ಇದೇ ಜಾಗದಲ್ಲಿ. ಏನ್ ಮಾಡ್ಬೇಕು ನಾವು ಇಲ್ಲಿ ಅಕ್ಕಪಕ್ಕ ದೂರ ಜನ?
ಇವ್ರು ಏನ್ ಸತ್ತಿರೋರ್ ಹೆಸರೇನು?
ಸರ್ ಬಸವರಾಜ್ ಅಂತ, ಹುಣಸೆಕಟ್ಟೆ ಹುಣಸೆಕಟ್ಟೆ ಗ್ರಾಮ.
ಯಾವ ಊರ್ನವರು?